ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ ಬನ್ನಿ. ಇವತ್ತಿನ ಸಂಚಿಕೆಯಲ್ಲಿ CBSE class 9th and 10 2024-25ರ ಸಾಲಿನಲ್ಲಿ ಪಠ್ಯಪುಸ್ತಕಗಳಲ್ಲಿ ಬದಲಾವಣೆ ಸಾಧ್ಯತೆ. ಯಾಕೆಂದರೆ ರಾಜ್ಯ ಪಠ್ಯಪುಸ್ತಕದಲ್ಲಿ ಕನ್ನಡ ಪ್ರಥಮ ಭಾಷೆ ಪಠ್ಯಪುಸ್ತಕದಲ್ಲಿ ಆಗಿರುವ ಬದಲಾವಣೆ ಅಥವಾ ಸೇರ್ಪಡೆಯನ್ನು ಪಠ್ಯಪುಸ್ತಕದ ಸಂಘದವರು ಈಗಾಗಲೇ ಒಂದು ಸುತ್ತೋಲೆ ಅಥವಾ ಒಂದು ಲಿಸ್ಟನ್ನು ನಮಗೆ ಬಿಡುಗಡೆ ಮಾಡಿದ್ದಾರೆ. ಅದು ತಮ್ಮೆಲ್ಲರ ಕೈ ಸೇರಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದರ ಆಧಾರ ಪ್ರಕಾರದಲ್ಲಿ CBSEನಲ್ಲಿ ಸಾಧ್ಯತೆ ಇದೆಯಾ ಅನ್ನೋದನ್ನು ನೋಡ್ತಾ ಹೋಗೋಣ. ಇದು 2023ರ ಗ್ರೇಡ್ 9 ಟೆಕ್ಸ್ಟ್ ಬುಕ್ಕಿನ ಒಂದು ಪರಿವಿಡಿಯಾಗಿರುತ್ತದೆ. ಗ್ರೇಡ್ 9 2023. ಇದನ್ನು ನಾವು ನೋಡಿದಾಗ 24ರಲ್ಲಿ ಯಾವ ರೀತಿ ಆಗ್ಬೋದು ಅಲ್ವಾ? ಇಲ್ಲಿ ರಾಮ ರಾಜ್ಯ ನಾವು ನೋಡಿದ್ದೀವಿ, ಲಾಸ್ಟ್ ಇಯರ್ ಇತ್ತು, ಈ ವರ್ಷ ಇರುತ್ತದೆಯಾ ಅನ್ನೋದ್ರ ಬಗ್ಗೆ ಒಂದು ಡೌಟ್ ಆಗಿ ಇಟ್ಕೊಳ್ಳೋಣ, ಕ್ವಶನ್ ಮಾರ್ಕ್ ಇಟ್ಕೊಳ್ಳೋಣ. ಇನ್ನು ಬೆಳಗಿನ ತಾಣ ಜಯಪುರ ಇರುತ್ತದೆ, ಇದು ಲಾಸ್ಟ್ ಇಯರ್ ನಮಗೆ ಇರಲಿಲ್ಲ. ಇನ್ನು ಆದರ್ಶ ಶಿಕ್ಷಕ ಸರ್ವಪಲ್ಲಿ ರಾಧಾಕೃಷ್ಣನ್, ಇದು ನಮಗೆ ಇತ್ತು, ಈ ವರ್ಷನೂ ಕೂಡ ಇರುತ್ತದೆ. ಪ್ರಜಾನಿಷ್ಠೆ, ಇದ್ರ ಬಗ್ಗೆನೂ ಕೂಡ ಒಂದು ಡೌಟ್ ಆಗಿ ಇಟ್ಕೊಳ್ಳೋಣ, ಇದು ಇರುತ್ತದೆಯಾ ಅಥವಾ ಇಲ್ಲವೇ ಅನ್ನೋದ್ರ ಬಗ್ಗೆ. ಜನಪದ ಕಲೆಗಳ ವೈಭವ ನಮಗೆ ಲಾಸ್ಟ್ ಇಯರ್ ಇತ್ತು, ಇರುತ್ತದೆ. ಇನ್ನು ಹರಲೀಲೆ, ಇದು ಲಾಸ್ಟ್ ಇಯರ್ ಇರಲಿಲ್ಲ. ಪದ್ಯ ಭಾಗದಲ್ಲಿ ಯಾವುದು ಬದಲಾವಣೆ? ಇನ್ನು ಹೊಸ ಹಾಡು ಲಾಸ್ಟ್ ಇಯರ್ ಇದ್ದಿದ್ದು, ಪಾರಿವಾಳ ಲಾಸ್ಟ್ ಇಯರ್ ಇತ್ತು. ಇನ್ನು ಈ ಪದ್ಯ ಸಿರಿಯ ನಿನ್ನೇನ ಬಣ್ಣಿಪೆನು, ಈ ಪದ್ಯ ಒಂದು ಡೌಟ್ ಆಗಿ ಇಟ್ಕೊಳ್ಳೋಣ. ಈ ಪದ್ಯ ಲಾಸ್ಟ್ ಇಯರ್ ಇರಲಿಲ್ಲ. ಹೇಮಂತ ಇರುತ್ತದೆ, ಯಾಕೆಂದರೆ ಲಾಸ್ಟ್ ಇಯರ್ ಇತ್ತಲ್ಲ ಹಾಗಾಗಿ. ಇನ್ನು ತತ್ವ ಪದಗಳು ಇರಲಿಲ್ಲ. ಇದು ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲವು, ಇದು ಒಂದು ಡೌಟ್ ಆಗ್ಬೋದೇನೋ ಅಂತ ನನಗನ್ನಿಸುತ್ತದೆ. ಯಾಕೆಂದರೆ ನಮಗೆ ನಮ್ಮ CBSEಲಿ ಪ್ರತಿ ವರ್ಷ 5 ಲೆಸನ್ 5 ಪೊಯಮ್ ಆ ರೀತಿ ಇರುತ್ತದೆ. ಕನ್ನಡ ನಾಡು ನುಡಿ ಇದು ಇರಬಹುದು, ಇರುತ್ತದೆ, ಯಾಕಂದರೆ ಅದು ಪ್ರತಿ ವರ್ಷ ಇರುವಂಥದ್ದು. ಹಾಗಾಗಿ ಈ ರೀತಿಯಾದ ಬದಲಾವಣೆ ಆಗಬಹುದು ಅಂತ ನಾನು ಹೇಳ್ತೀನಿ. ಯಾಕಂದರೆ ಆ ಆಧಾರದ ಪ್ರಕಾರದಲ್ಲಿ ಈಗ ಬಿಡುಗಡೆ ಆಗಿರುವಂಥ ಪಠ್ಯ ಮತ್ತು ಪುಸ್ತಕದ ಆಧಾರದ ಮೇಲೆ. ಇನ್ನು ಪಠ್ಯಪೂರಕ ಅಧ್ಯಯನದಲ್ಲಿ ಗುಣಸಾಗರಿ ಪಂಡರಿಬಾಯಿ, ಗುಣಸಾಗರಿ ಪಂಡರಿಬಾಯಿ. ಹೊಳೆ ಬಾಗಿಲು, ಇದ್ರ ಬಗ್ಗೆ ಒಂದು ಡೌಟ್ ಆಗಿ ಇಟ್ಕೊಳ್ಳೋಣ. ನನ್ನ ಆಸೆ, ಉರಿದ ಬದುಕು, ಪುಟ್ಟ ಹಕ್ಕಿ. ಯಾಕಂದರೆ 4 ಲೆಸನನ್ನು ನಾವಿಲ್ಲಿ ತೆಗೆದುಕೊಳ್ತೀವಿ, ಇವೆರಡರಲ್ಲಿ ಯಾವುದಿರುತ್ತದೆ ಅನ್ನೋದನ್ನು ನಾವು ನೋಡಬೇಕಾಗುತ್ತದೆ. ಇದು ಕೂಡ ಕ್ವಶನ್ ಮಾರ್ಕ್ ಇಟ್ಕೊಳ್ಳೋಣ. ಇದು 9ನೇ ತರಗತಿ. ಇನ್ನು 10ನೇ ತರಗತಿ, ಇದು 2024ರ ಒಂದು ಪರಿವಿಡಿ, ಪಠ್ಯಪುಸ್ತಕದ ಒಂದು ಪರಿವಿಡಿ. ಇದು ಗ್ರೇಡ್ 10, 24 ಮತ್ತು 25ಕ್ಕೆ ಬರುವಂಥದ್ದು, 2024ರದ್ದು ಇದು ಈಗ ಬಿಡುಗಡೆ ಆಗಿರುವಂಥದ್ದು. ಇಲ್ಲಿ ಯುದ್ಧ, ಶಬರಿ, ಲಂಡನ್ ನಗರ ನಮಗೆ ಮೊದಲೇ ಇರಲಿಲ್ಲ, ಭಾಗ್ಯಶಿಲ್ಪಿಗಳು, ಎದೆಗೆ ಬಿದ್ದ ಅಕ್ಷರ, ವ್ಯಾಘ್ರಗೀತೆ, ವೃಕ್ಷಸಾಕ್ಷಿ ಇದು ಕೈ ಬಿಡಲಾಗಿದೆ, ಇದು ನಮಗೆ ಇರಲಿಲ್ಲ. ಇನ್ನು ಪದ್ಯ ಭಾಗದಲ್ಲಿ ಸಾಮಾನ್ಯವಾಗಿ ಬದಲಾವಣೆ ಕಂಡು ಬರುವುದಿಲ್ಲ, ಯಾವಾಗಲೂ ಅಷ್ಟೇ. ಸಂಕಲ್ಪ ಗೀತೆ ಇದು ನಮ್ಗೆ ಲಾಸ್ಟ್ ಇಯರ್ ಇರಲಿಲ್ಲ. ಹಲಗಲಿಯ ಬೇಡರು, ಕೌರವೇಂದ್ರನ ಕೊಂದೆ ನೀನು, ಯಾಕಂದರೆ ಇಲ್ಲಿ ಬದಲಾವಣೆ ಆಗಲಿಲ್ಲ ಯಾವುದು. ಹಸರು, ವೀರಲವ, ಇದಿಷ್ಟು ನಮಗೆ ಸಾಮಾನ್ಯವಾಗಿ ಇದ್ದೇ ಇರುತ್ತದೆ. ಇಲ್ಲಿ ನೋಡಿ 2023ರಲ್ಲಿ ಇಲ್ಲಿ ಯಾವುದು 23ರದಿದು ಗ್ರೇಡು 10 ಯಾಕೆ ಹಾಕ್ತೆ ಅಂದರೆ ನಾನಿಲ್ಲಿ 23ರದು ಇಲ್ಲಿ ನೋಡಿ ಬದಲಾವಣೆ ಕಂಡು ಬಂದಿದೆ ಅಲ್ವಾ. ವ್ಯಾಘ್ರಗೀತೆ, ಎದೆಗೆ ಬಿದ್ದ ಅಕ್ಷರ. ಆ ಆಧಾರ ಪ್ರಕಾರದಲ್ಲಿ ನಾವು ನೋಡಿದರೆ ಶುಕನಾಸನ ಉಪದೇಶ ಮತ್ತು ನಿಜವಾದ ಆದರ್ಶ ಪುರುಷ ಯಾರಾಗಬೇಕು, ಇವೆರಡು ಹೋಗುವ ಸಾಧ್ಯತೆ ಇದೆ ಅಂದಾಗ, ಇವೆರಡು ಸೇರ್ಪಡೆ ಆಗಿದೆ ಅಂದಾಗ ಇವೆರಡು ಹೋಗುವ ಸಾಧ್ಯತೆ ಇರಬಹುದು, ಮಿಕ್ಕಿದೆಲ್ಲ ಎಸೆಟ್ ಇರುತ್ತದೆ ಅನ್ನೋದು ಒಂದು ಡೌಟ್ ಆಗಿ ಇಟ್ಕೊಳ್ಳೋಣ. ಅದನ್ನು ಬಿಡುಗಡೆ ಇದು ತೆಗೆದಿದ್ದಾರೆ, ಇದನ್ನು ಕೂಡ ತೆಗೆದಿದ್ದಾರೆ, ಇದು ನಮ್ಗೆ ಇರಲಿಲ್ಲ, ಅದು ಪ್ರಶ್ನೆ ಬೇರೆ. ಇನ್ನು ಆ್ಯಸ್ it is ಗದ್ಯ ಪದ್ಯದಲ್ಲಿ ಎಲ್ಲ ಇರುತ್ತದೆ. ಯಾಕಂದರೆ ಈ ಆಧಾರದಲ್ಲಿ ನಾವು ನೋಡಿದಾಗ ಇದರಲ್ಲಿ ಬದಲಾವಣೆ ಕಂಡು ಬಂದಿದೆ ನಮಗೆ, ಇಲ್ಲಿ ನಾವು ನೋಡಿದ್ದೀವಲ್ಲ ಅಂತ ನನಗನ್ಸುತ್ತದೆ. ಪಠ್ಯಪೂರಕ ಅಧ್ಯಯನ, ಉದಾತ್ತ ಚಿಂತನೆಗಳು, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಕರು ಭಗತ್ ಸಿಂಗ್, ವಸಂತ ಮುಖ ತೋರಲಿಲ್ಲ, ಸ್ವದೇಶಿ ಸೂತ್ರದ ಸರಳ ಹಬ್ಬ. ಇವು ಎರಡರಲ್ಲಿ ಯಾವುದಿರುತ್ತದೆಯೋ ಯಾವುದಿರಲ್ಲ ಅನ್ನೋದನ್ನು ಸ್ವಲ್ಪ ಡೌಟ್ ಆಗಿ ಇಟ್ಕೊಳ್ಳೋಣ, ಇದ್ರ ಬಗ್ಗೆ ಡೌಟ್ ಆಗಿ ಇಟ್ಕೊಳ್ಳೋಣ. ಯಾಕೆಂದರೆ ಇವಂತೂ ಎರಡು ನಮಗೆ ಇರಲಿಲ್ಲ. ಇಲ್ಲಿ ಮೂರನ್ನು ನಾನು ಡೌಟ್ ಆಗಿ ಇಟ್ಕೊಳ್ಬೇಕು ಅಂತ ನನ್ಗನ್ಸುತ್ತದೆ. ವಸಂತ ಮುಖ ತೋರಲಿಲ್ಲ, ಇದು ಮಕ್ಕಳಿಗೆ ಬಹುಬೇಗನೆ ಅರ್ಥ ಆಗುವಂಥ ಒಂದು ಪೊಯಮ್ ಇದು. ಯಾಕಂದ್ರೆ ನಾನು ಲಾಸ್ಟ್ ಇಯರ್ ಇದ್ರ ಬಗ್ಗೆ ವಾದ ಮಾಡಿದ್ದೆ, ಇದನ್ನ ಇಡಬೇಕಿತ್ತು ನಮ್ಮ CBSEಯಲ್ಲಿ ಅಂತ ನಾನು ಅಂದ್ಕೊಂಡಿದ್ದೆ. ಯಾಕಂದ್ರೆ ಇದು ತುಂಬ ಚೆನ್ನಾಗಿದೆ, ಇದು ಮಕ್ಕಳಿಗೆ ಮತ್ತೆ ಅರ್ಥ ಆಗುತ್ತದೆ. ಹಾಗಾಗಿ ಒಂದು ಇನ್ನೊಂದು ಮೃಗ ಮತ್ತು ಸುಂದರಿ, ಅದು ಕೂಡ ಒಂದು ಸ್ಟೋರಿ ತುಂಬ ಚೆನ್ನಾಗಿದೆ, ಮಕ್ಕಳಿಗೆ ಅರ್ಥ ಆಗುವಂಥದ್ದು, ಅದನ್ನು ಇಡ್ಬೋದು. ಯಾಕಂದರೆ ಈ ಸ್ವದೇಶಿ ಸೂತ್ರದ ಸರಳ ಹಬ್ಬ ನಾ ಲಾಸ್ಟ್ ಇಯರ್ ಇದ್ರ ಬಗ್ಗೆ ಬೇಡ ಅಂತ ನಾನು ಅಂದ್ಕೊಂಡಿದ್ದು, ಬೇಡ, ಚೆನ್ನಾಗಿಲ್ಲ, ಯಾಕಂದರೆ ಮಕ್ಕಳಿಗೆ ಅರ್ಥ ಆಗಬೇಕಲ್ಲ. ಹಾಗಾಗಿ ಅವೆರಡರಲ್ಲೂ ಅಥವಾ ಈ ಮೂರರಿಂದ ಯಾವುದು ಬರುತ್ತದೆ ಯಾವುದು ಬರಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪ ಡೌಟ್ ಇದೆ, ಕಾದು ನೋಡಬೇಕಾಗುತ್ತದೆ. ಯಾಕಂದರೆ 4 ಬೇಕೇ ಬೇಕಲ್ಲ, 4 ಲೆಸನ್ಗಳು ಈ ಪಠ್ಯಪೂರಕ ಅಧ್ಯಯನದಲ್ಲಿ ನಾವು ಪ್ರತಿ ವರ್ಷ ತೆಗೆದುಕೊಂಡಿದ್ವಿ. ಆ ಒಂದು ಆಧಾರದ ಪ್ರಕಾರದಲ್ಲಿ ಈ 3 ಲೆಸನ್ನಲ್ಲಿ ಯಾವುದು ಬರುತ್ತದೆ ಅನ್ನೋದನ್ನು ನಾವು ನೋಡಬೇಕಾಗುತ್ತದೆ. ಯಾಕಂದರೆ ಇಲ್ಲಿ ಒಂದು ಎಲ್ಲವೂ ಲೆಸನ್ನೇ ಆಗ್ಬಿಟ್ವಲ್ಲ, ಒಂದು ಪಯಂ ಥರ ಇರುತ್ತದೆಯಲ್ಲ, ಹಾಗಾಗಿ ಈ ವಸಂತ ಮುಖ ತೋರಲಿಲ್ಲ, ಇದು ಬಂದರೆ ತುಂಬ ಚೆನ್ನಾಗಿರುತ್ತದೆ ಅಂತ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ನಾವು ಈ ರಾಜ್ಯ ಪಠ್ಯಕ್ರಮದಲ್ಲಿ ಪಠ್ಯಪುಸ್ತಕದಲ್ಲಿ ಆಗಿರುವ ಬದಲಾವಣೆಯನ್ನು ಆಧಾರವಾಗಿ ಇಟ್ಟುಕೊಂಡು CBSEಯಲ್ಲಿ ನಾವು ನೋಡಿದಾಗ ಇದೆಲ್ಲ ಬದಲಾವಣೆ ಆಗಬಹುದು ಅಂತ ನನ್ನ ಒಂದು ಅಭಿಪ್ರಾಯ, ನನ್ನ ಒಂದು ಅನಿಸಿಕೆಯನ್ನು ನಾನು ಇಲ್ಲಿ ಹೇಳಿದ್ದೇನೆ. ಸ್ನೇಹಿತರೆ ಮತ್ತು ಮಕ್ಕಳೇ, ಪೋಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳನ್ನು ಹೇಳ್ತಾ ಮತ್ತೊಮ್ಮೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you.